ಕನ್ನಡ ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
ಯಾದಗಿರಿ ಪಿಎಸ್ಐ ಪರಶುರಾಮ್ ನ್ಯಾಯ ಕುಟುಂಬಕ್ಕೆ ನ್ಯಾಯ ಸಿಗ್ಲೇಬೇಕು.
ಸಿಗಲೇಬೇಕು, ಸಿಗಲೇಬೇಕು.
ಯಾದಗಿರಿ ಪಿಎಸ್ಐ ಪರಶುರಾಮ್ ಛಲವಾದಿ ಅವರಿಗೆ ನ್ಯಾಯ ಸಿಗ್ಲೇಬೇಕು.
ಸಿಗಲೇಬೇಕು, ಸಿಗಲೇಬೇಕು.
ಪರಶುರಾಮ್ ಛಲವಾದಿ ಪಿಎಸ್ಐ ಅವರಿಗೆ ಸೂಕ್ತವಾದ ತನಿಖೆ ಆಗ್ಲೇಬೇಕು.
ಆಗ್ಲೇಬೇಕು, ಆಗ್ಲೇಬೇಕು.
ಬೇಕೇ ಬೇಕು.
ನ್ಯಾಯ ಬೇಕು.
ಬೇಕೇ ಬೇಕು.
ನ್ಯಾಯ ಬೇಕು.
ಈ ಒಂದು ಪ್ರಗತಿಪರ ಸಂಘಟನೆ ಒಕ್ಕೂಟ ವತಿಯಿಂದ ಯಾದಗಿರಿ ಪೊಲೀಸ್ ಠಾಣೆಯ ಪಿ ಎಸ್ ಐ ಆದಂತ ಪರಶುರಾಮ್ ಛಲವಾದಿ ಇವರ ಅನುಮಾನಾಸ್ಪದ ಸಾವನ್ನು ಸೂಕ್ತ ತನಿಖೆ ನಡೆಸಿ ಮತ್ತು ಅಲ್ಲಿರುವಂತ ವಿಧಾನಸಭಾ ಸದಸ್ಯರಾದಂತ ಚಿನ್ನಾರೆಡ್ಡಿ ಮತ್ತು ಅವರ ಮ- ಮಗನ ಮೇಲೆ ಎಫ್ I R ದೂರ ಮಾಡಬೇಕು ಮತ್ತು ಅವರ ಮೇಲೆ ಸೂಕ್ತ ಕಾನೂನು ಕ್ರಮ ಜರುಗಿಸಬೇಕಂತೇಳಿ ಈ ಒಂದು ಈ ಹೋರಾಟದ ಒಂದು ನಾಲ್ಕು ಮಾತು ನೀಲಕಂಠ ಬಡಿಗೇರವರು ಮಾತಾಡ್ಬೇಕಂತೇಳಿ ಕೇಳ್ಕೊಳ್ತೀನಿ.
ವಿಡಿಯೋ ಮಾಡಕ್ಕೆ
ಅಂದ್ರೆ ಇದು ಅತ್ಯಂತ ಆಘಾತಕಾರಿ ವಿಷಯ. ಯಾದಗಿರಿಯ ನಗರ ಠಾಣೆಯ ಪಿ ಎಸ್ ಐ ಕರ್ತವ್ಯ ನಿರ್ವಹಿಸಿರ್ತಕ್ಕಂಥ ಪರಶುರಾಮ್ ಚಲವಾದಿ ಅನ್ನುವಂಥವ್ರು ಪಿ ಎಸ್ ಐ ಆಗಿ ದಕ್ಷ ಮತ್ತು ಪ್ರಾಮಾಣಿಕವಾಗಿ ಸೇವೆಯನ್ನ ಸಲ್ಲಿಸಿದರು. ಆ ಸೇವೆಯನ್ನ ಸಲ್ಲಿಸುವಂತ ಸಂದರ್ಭದಲ್ಲಿ ಇನ್ನೂ ಒಂದು ವರ್ಷ ಕೂಡ ಆಗಿಲ್ಲ. ಅಂತ ಸಂದರ್ಭದಲ್ಲಿ ಅಲ್ಲಿರ್ತಕ್ಕಂಥ ಶಾಸಕ ಪರಶುರಾಮ್ ಅವರಿಗೆ ಮೂವತ್ತು ಲಕ್ಷ ರೂಪಾಯಿ ಬೇಡಿಕೆ ಇಟ್ಟು, ನೀನು ಮೂವತ್ತು ಲಕ್ಷ ರೂಪಾಯಿ ಕೊಟ್ರೆ ಈ ಠಾಣೆಯಲ್ಲಿ ಮುಂದುವರಿತಿ, ಇಲ್ಲಾಂದ್ರೆ ನಾನು ಬೇರೆ ಕಡೆಗೆ ವರ್ಗಾವಣೆ ಮಾಡ್ತೇನೆ ಅನ್ನುವಂತ ಮಾತುಗಳನ್ನಾಡಿ, ಮತ್ತು ಅವರ ಮಗ ಸನ್ನಿರೆಡ್ಡಿ ಪಂಪಾರೆಡ್ಡಿ ಅನ್ನುವಂಥವ್ರು ಅವರ ಪರಿಪರಿಯಾಗಿ ಕೇಳಿಕೊಂಡ್ರು ಕೇಳಿಕೊಂಡ್ರು ಕೂಡ ಅವ್ರ ಮೇಲೆ ಮಾನಸಿಕವಾಗಿ ಹಿಂಸೆ ನೀಡುವುದ್ರ ಮೂಲಕ ಪರಶುರಾಮ್ ಪಿ ಎಸ್ ಅವರ ಸಾವಿಗೆ ನೇರವಾಗಿ ಕಾರಣರಾಗಿದ್ದಾರೆ ಅನ್ನುವಂಥದ್ದನ್ನ ನಾನು ಇಲ್ಲಿ ಅವರಿಗೆ ನೇರವಾಗಿ ಹೇಳಲು ಹೇಳಲಿಕ್ಕೆ ಬಯಸ್ತಿದ್ದೇನೆ.
ಹಲೋ. ತಡೆಯಲ್ಲೇ ಬನ್ನಿ, ಅಲ್ಲೇ ವಿಡಿಯೋ ಮಾಡ್ಕೊತೀನಿ. ಆ ತಹಸೀಲ್ ಆಫೀಸಿಗೆ ಬನ್ನಿ. ಬಂದು ಬಂದು ತಡಿ. ಹಾಂ, ಆಯ್ತು ಆಯ್ತು. ಹ್ಞೂ.
ಇವತ್ತು ಪರಶುರಾಮ್ ಅನ್ನುವಂಥ ದಕ್ಷ ಅಧಿಕಾರಿಗಳು ಇಂಥ ಒಂದು ಕರ್ತವ್ಯ ಸ್ಥಳದಲ್ಲಿ ಕರ್ತವ್ಯ ನಿರ್ವಹಿಸಬೇಕಾದ್ರೆ ಅವರ ಕರ್ತವ್ಯಕ್ಕೆ ಅಡ್ಡಿಪಡಿಸಿ ಅವರ ಕರ್ತವ್ಯವನ್ನು ಕ- ಮೊಟಕುಗೊಳಿಸುವಂತ ಹುನ್ನಾರವನ್ನು ನಡೆಸಿ ಅವರನ್ನು ಬೇರೆ ಕಡೆ ವರ್ಗಾವಣೆ ಮಾಡುವಂತ ಕೆಲಸವನ್ನು ಮಾಡ್ತಿದ್ದ ಅಲ್ಲಿನ ಶಾಸಕ ಚನ್ನಾರೆಡ್ಡಿ ಅವರನ್ನ ಹಾಗೂ ಪಂಪಾರೆಡ್ಡಿ ಅವರನ್ನ ಈ ಕೂಡಲೇ ಬಂಧನ ಮಾಡಬೇಕು. ಈ ಸಾವು ಅಸಹಜ ಸಾವಲ್ಲ, ಇದು ನೇರವಾಗಿ ಮಾಡಿರ್ತಕ್ಕಂಥ ಸಾವು. ಈ ಸಾವಿಗೆ ಕಾರಣರಾಗಿರ್ತಕ್ಕಂಥ ಅಲ್ಲಿ ಅಲ್ಲಿನ ಶಾಸಕ ಮತ್ತು ಅವರ ಮಗ ಹಾಗೂ ಇನ್ನಿತರ ಯಾರು ಇರ್ತಾರೆ ಅವರೆಲ್ಲರನ್ನು ಕೂಡಲೇ ಬಂಧನ ಮಾಡಿ ಇವರ ಸಾವನ್ನ ಸೂಕ್ತ ನ್ಯಾಯ ಕೊಡ್ಬೇಕು, ಆ ಕುಟುಂಬಕ್ಕೆ ಸೂಕ್ತವಾದಂತ ಪರಿಹಾರ ಕೊಡ್ಬೇಕು. ಮತ್ತು ಇದು ಇಲ್ಲೇ ಮುಂದುವರೆದಲ್ಲ, ಇನ್ನು ಮುಂದುವರೆದ ಭಾಗವಾಗಿ ಇದು ನಾವು ಕೇವಲ ಇವತ್ತು ಮನವಿ ಪತ್ರ ಮಾತ್ರ ಕೊಡ್ತಿದ್ವಿ, ಇನ್ನು ಮುಂದಿನ ದಿನಗಳಲ್ಲಿ ರಾಜ್ಯಾದ್ಯಂತ ಉಗ್ರವಾದ ಹೋರಾಟಗಳನ್ನು ಮಾಡ್ತೀವಿ ಅಂತ ಹೇಳಿ ಈ ಮೂಲಕ ಅವರಿಗೆ ಎಚ್ಚರಿಕೆ ಕೊಡ್ಲಿಕ್ಕೆ ಬಯಸ್ತಾ ಇದ್ದೇನೆ. ಇವತ್ತು ಈ ಒಂದು ಸಾವು ಸಮರ್ಪಕ ತನಿಖೆ ತನಿಖೆಯಾಗಿ ನ್ಯಾಯಯುತವಾಗಿ ಸಿಗಬೇಕು ಅಂತಂದೇಳಿ ನಾವು ಸರ್ಕಾರಕ್ಕೆ ಒತ್ತಾಯವನ್ನು ಮಾಡ್ತೀವಿ.
ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.